ತ್ರಿಗುಣ್, ನಿನ್ನ ನೋಡ್ದಾಗಿಂದ ನನ್ನ ಮನ್ಸು ಒಂದ್ ಕಡೆ ಇಲ್ಲ ತ್ರಿಗುಣ್. ಏನಂತ ಗೊತ್ತಿಲ್ಲ, ಏನೇ ಮಾಡಿದ್ರು ನಿನ್ ಬಗ್ಗೆನೇ ನನಗೆ ಯೋಚನೆ ಬರ್ತೈತೆ. ಸೊ I think
ಯಾಕೆ ಶಿಲ್ಪ, ಏನಾಯ್ತು? ಅಂದ್ರೆ ಮನ್ಸು ಒಂದ್ ಕಡೆ ಇಲ್ಲ ಅಂದ್ರೆ ಏನರ್ಥ?
ಅದು ಏನಿಲ್ಲ, ಯಾಕೋ ನನಗಂಗ ಅನಿಸ್ತೈತೆ ನಿನ್ನ ನಾನು ತುಂಬಾ ಇಷ್ಟಪಡ್ತಾ ಇದ್ದೀನಿ ಅಂತ.
ಏನು, ನೀನು ನನ್ನ ಇಷ್ಟಪಡ್ತಾ ಇದೀಯಾ?
ಹೌದು ತ್ರಿಗುಣ್, ನನ್ನ ಜೀವನದಲ್ಲಿ ನಿನ್ನ ಬಿಟ್ಟರೆ ಬೇರೆ ಯಾರನ್ನೂ ಬಹಳ ಸಂಗತಿಯಾಗಿ ಅಕ್ಸೆಪ್ಟ್ ಮಾಡಲ್ಲ ನಾನು. ಪ್ಲೀಸ್ ನನ್ನ ಅಕ್ಸೆಪ್ಟ್ ಮಾಡು ನೀನು. I love you so much Trigun.
What? ನೀನು ನನ್ನ ಇಷ್ಟಪಡ್ತಾ ಇದೀಯಾ? ಓಕೆ, ಆಯ್ತು, ನೀನ್ ನನ್ನ ಇಷ್ಟಪಟ್ಟೆ ಅಂತಾನೆ ಅನ್ಕೋ. ಆದ್ರೆ ನಾನು ನಿನ್ನ ಇಷ್ಟಪಡೋದಕ್ಕಾಗೋದಿಲ್ಲ ಶಿಲ್ಪ.
ಏನು? ಅಲ್ಲ ತ್ರಿಗುಣ್, ನಾನು ನಾನಾಗಿ ಬಂದು ನಿನ್ಗೆ I love you ಹೇಳಿದ್ದು ತಪ್ಪಾಯ್ತಾ?
ಹಂಗಲ್ಲ ಶಿಲ್ಪ, ನಮಗೂ ಕೆಲವೊಂದು ಫ್ಯೂಚರ್ ಡೆಸ್ಟಿನೇಷನ್ ಇರುತ್ತಲ್ವಾ? ನಾನು ಇನ್ನ ತುಂಬಾ ಚೆನ್ನಾಗಿ ಓದ್ಬೇಕು, ಡಾಕ್ಟರ್ ಆಗ್ಬೇಕು, ಆಮೇಲೆ ನಾನು ಮುಂದಿನ ಪ್ಲಾನ್. ನನ್ಗೆ ಈ ತರ ಎಲ್ಲ ಇವಾಗ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಖಂಡಿತವಾಗ್ಲೂ ಇಷ್ಟ ಇಲ್ಲ.
ಪ್ಲೀಸ್ ತ್ರಿಗುಣ್, ಪ್ಲೀಸ್, ಇಲ್ಲ ಅಂತ ಮಾತ್ರ ಹೇಳ್ಬೇಡ. ನೀನಂದ್ರೆ ನನ್ಗೆ ತುಂಬಾ ಇಷ್ಟ Trigun.
No, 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 I am not accept this. ಎಲ್ಲಂದ್ರಲ್ಲಿ ಯಾವಾಗ ಯಾವಾಗ ಪ್ರೀತಿ ಹುಟ್ಟುತ್ತೆ ಅಂದ್ರೆ ನಾನ್ ನಂಬಲ್ಲ. ನನಗನ್ಸುತ್ತೆ ನಿನ್ಗಾಗಿರೋದು ಅಟ್ರಾಕ್ಷನ್ ಅಂತ. ಇದನ್ನ ಇನ್ಫ್ಯಾಕ್ಚುಯೇಷನ್ ಅಂತಾನೂ ಕರಿಬಹುದು. So please.
ಹಂಗಲ್ಲ ತ್ರಿಗುಣ್, ನೀನ್ ಅರ್ಥ ಮಾಡ್ಕೋ please.
No, sorry Shilpa.
Trigun, Trigun, please Trigun, please please, ಆತರ ಮಾಡ್ಬೇಡ ತ್ರಿಗುಣ್, ಪ್ಲೀಸ್ ನೀನ್ ಅಕ್ಸೆಪ್ಟ್ ಮಾಡು ನನ್ನ. ಏಯ್ ಶಿಲ್ಪ, ಶಿಲ್ಪ! ಅಯ್ಯೋ, ಇದೇನಿದು? ಅಪ್ಪ ದೇವ್ರೆ, ಅಯ್ಯಯ್ಯೋ, ಕನ್ಸ ಇದು, ಬದುಕ್ತು ಜೀವ. ಅಲ್ಲ ಶಿಲ್ಪ, ಏನಾಯ್ತು ಹಂಗೆ? ಅದೇನೋ ತಿಂಬಾರ್ ತಿಂಬಾರ್ ಅಂತ ಬಡ್ಕೋತಾ ಇದ್ದೆ. ಅಮ್ಮ, ನನ್ಗೇನಾರ ಕನ್ಸ್ ಬಿದ್ರೆ ಅದು ನಿಜ ಆಗುತ್ತಾ ಅಮ್ಮ? ಕನಸು ನಾನಸಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ನೀನ್ ಯಾಕೆ ಹಂಗ್ ಬಡ್ಕೋತಾ ಇದ್ದೆ? ಅಲ್ಲ, ಏನೋ ಒಂಥರ ಕೆಟ್ಟ ಕನಸು ಬಿತ್ತು ಅದಕ್ಕೆ. ಹೌದಾ? ಅದೇ ನಾವು ಯಾವ್ದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ಕೊಂಡು ಮಲ್ಕೋತೀವಿ ನೋಡು, ಆ ತರ ಕನ್ಸು ಬಿದ್ದೇ ಬಿಡುತ್ತೆ. ನೀನೇನೋ ಯೋಚನೆ ಮಾಡ್ಕೊಂಡು ಮಲಗಿರ್ತೀಯ, ಅದಕ್ಕೆ ನಿನ್ಗೆ ಕನ್ಸು ಬಿದ್ದೈತೆ. ಇನ್ನ ಬೆಳಕಾಗಿಲ್ಲ, ಮಲ್ಕೋ. ಹೌದಾ, ಇನ್ನ ಬೆಳಕಾಗಿಲ್ವಾ? ನಾನ್ ಏನಾಯ್ತಪ್ಪ ಅಂತ ಓಡ್ ಬಂದೆ. ಮಲ್ಕೋ ಮಲ್ಕೋ. ಅಲ್ಲ, ನನಗೆ ಯಾಕೆ ಈ ತರ ಕನ್ಸು ಬಿತ್ತು? ಚಿಚಿ, ನಾನು ಹೋಗಿ ಆ ತ್ರಿಗುಣ್ಗೆ ಪ್ರಪೋಸ್ ಮಾಡೋದಾ? ನೆವರ್. ಅಲ್ಲ, ಈ ಇಷ್ಟು ಕೆಟ್ಟದಾಗ ಕನ್ಸ? ಅತ್ತೆ, ಆರಾಮಾದ್ರ ನೀವು? ಆ ಆ ಆರಾಮಾದ್, ಪರವಾಗಿಲ್ಲ, ಇವಾಗ ಒಂಚೂರು ಆರಾಮಾಗಿದ್ದೀನಿ. ಅಲ್ಲ ಅತ್ತೆ, ನಿಮ್ಗೆ ಏನಾದ್ರೂ ಬುದ್ಧಿ ಇದೆಯಾ? ಅಲ್ಲ, ಮದ್ವೆ ಆಗಿರೋರ್ನ ತಗೊಂಡೋಗಿ ನೀನು ಜಾತ್ರೆ ಎಲ್ಲ ತೋರ್ಸಿದಿರಲ್ಲ, ಅಲ್ಲ ಯಾಕೆ ಹಿಂಗ್ ಮಾಡಿದ್ರಿ ನೀವು? ಅಲ್ಲ, ಈ ತರ ಮಾಡೋದಕ್ಕೆ ಏನಿತ್ತು ಅಂತ ಕಾರಣ? ಏನಿಲ್ಲ ಬಿಡಮ್ಮ ಶಿಲ್ಪ. ಕಾಲೇಜ್ ಹೊರಟಿದ್ಯಾ? ಹೋಗ್ಬಿಟ್ ಬಾ. ಕಾಲೇಜ್ ಹೊರಟಿದ್ಯಾ ಶಿಲ್ಪ? ಹ್ಞೂನಮ್ಮ, ಕಾಲೇಜ್ಗೆ ಹೊರಟಿದ್ದೀನಿ. ಅಲ್ಲ, ನೀನು ಇವತ್ತು ಕಾಲೇಜಿಗೆ ರಜಾ ಹಾಕು, ಅತ್ತೆ ಹುಷಾರಿಲ್ಲ, ಸ್ವಲ್ಪ ಅತ್ತೆ ನೋಡ್ಕೋ. ಹೌದಾ, ರಜಾ ಹಾಕ್ಬೇಕಾ ಇವತ್ತು? ಬೇಡಮ್ಮ, ಯಾಕೆ ಕಾಲೇಜಿಗೆ ಸುಮ್ನೆ ರಜಾ ಹಾಕ್ತೀಯಾ? ನನಗೋಸ್ಕರ ಯಾಕೆ ಸುಮ್ನೆ ನೀನು ಇದ್ ಮಾಡ್ಕೋತೀಯ, ತೊಂದರೆ ತಗೋತೀಯ? ಹೋಗ್ಬಿಟ್ ಬರೋ ಕಾಲೇಜ್ಗೆ, ನಾನು ಆರಾಮಾಗಿದ್ದೀನಿ, ಹೋಗಮ್ಮ. ಅತ್ತೆ, ನನ್ನ ಅವಶ್ಯಕತೆ ಏನಾದ್ರೂ ಇದ್ರೆ ಹೇಳಿ, ನಾನು ರಜಾ ಹಾಕ್ತೀನಿ, ಪರವಾಗಿಲ್ಲ. ಹ್ಞೂ ಇಮ್ಲಾ, ನೋಡು, ರಜಾ ಹಾಕಿಸ್ತೀನಿ, ನಿನ್ನ ನೋಡ್ಕೊಂತಾಳೆ ಚೆನ್ನಾಗಿ ಶಿಲ್ಪ. ಬೇಡ ಬೇಡ, ನೀನ್ ಹೋಗ್ ಬರೋಗಮ್ಮ. ಸರಿ, ಹಾಗಾದ್ರೆ ಹೋಗ್ ಬರ್ತೀನಿ.
ನೋಡ್ದ ವಿಮ್ಲಾ, ಎಷ್ಟು ಪ್ರೀತಿ ನಿನ್ ಮೇಲೆ ನನ್ ಮಗಳಿಗೆ ಅಂತ, ಎಷ್ಟು ಕಾಳಜಿ ಮಾಡ್ತಾಳಲ್ವಾ ನಿನ್ನ. ಅವಳ ಮಗು ಇದ್ದಾಗಿಂದನೂ ಹಂಗೆ ಬಿಡು ಪದ್ಮ. ಅವಳು ಅದೇ ತರಾನೇ ನೋಡ್ಕೊಳೋದೆಲ್ಲ ತುಂಬಾ ಚೆನ್ನಾಗಿರ್ತಾಳೆ, ಎಲ್ಲಾರ ಜೊತೆ ಹೊಂದ್ಕೊಂಡು ಬೆರ್ತ್ಕೊಂಡು ಚೆನ್ನಾಗಿರ್ತಾಳೆ ಅವಳು. ಅದ್ರ ಬಗ್ಗೆ ಏನೊಂದ್ ಮಾತಿಲ್ಲ ಬಿಡು ಅಲ್ವಾ? ಅವಳು ಎಷ್ಟು ಚೆನ್ನಾಗಿರ್ತಾಳಲ್ವಾ? ಅದೇ ನನ್ ಶಿಲ್ಪನ್ನ ಸಿದ್ಧಾರ್ಥಕ್ ತಂದ್ಕೊಂಡಿದ್ದಿದ್ರೆ ಈ ಮನೆ ಸ್ವರ್ಗ ಸ್ವರ್ಗ ಆಗಿರೋದು ಅಲ್ವಾ ವಿಮ್ಲಾ? ಹಾ ಶಿಲ್ಪ, ಅದಕ್ಕೆ ಏನ್ ಹೇಳಿದ್ ನೀವು? ಏನಿಲ್ಲ ಬಿಡು ವಿಮ್ಲಾ, ನಾನೇನೋ ಬಾಯ್ ತಪ್ಪು ಹೇಳ್ಬಿಟ್ಟೆ. ಅದು ನಿಜಾನೇ, ಸಿದ್ಧಾರ್ಥ ನಿಸರ್ಗನ ಇಷ್ಟಪಟ್ಟಿಲ್ಲ ಅಂದಿದ್ರೆ ಶಿಲ್ಪನ್ನೇ ಮನೆ ಸೊಸೆಯಾಗಿ ಮಾಡ್ಕೋಬಹುದಾಗಿತ್ತು. ನನ್ಗೆ ಈ ಉಪಾಯ ಇರ್ಲೇ ಇರ್ಲಿಲ್ಲ ಮೊದ್ಲಿಂದ. ನಾನು ಭಗವಂತ, ಎಲ್ಲ ಮುಗ್ದೋಯ್ತು.
ಏನಮ್ಮ ಅದು ಮಾತುಕತೆ ನಿಮ್ದು?
ಅದಾ ಏನಿಲ್ಲ ಮಾವ, ಏನಿಲ್ಲ.
ಏನೋ ಶಿಲ್ಪ ಸಿದ್ಧಾರ್ಥ ಅಂದಂಗಿತ್ತು.
ಅಪ್ಪ ಬಾರಪ್ಪ, ಕುತ್ಕೋ ಬಾರಪ್ಪ, ನಿನ್ನ ಹತ್ರ ಏನೊಂದು ವಿಚಾರ ಮಾತಾಡ್ಬೇಕು.
ಏನಮ್ಮ ಮಗಳೇ? ಅಲ್ಲ, ನೆನ್ನೆ ಯಾಕೋ ಒಂಥರ ಇದ್ದೆ, ನಾನು ನೋಡ್ದೆ, ಯಾಕೋ ಒಂಥರ ಅವಳೆ ಮಲಗಿದಾಳೆ ಬಿಡು ಅಂತ ಮಾತಾಡಿಸ್ಲಿಲ್ಲ. ಏನಾಯ್ತಮ್ಮ ವಿಮ್ಲಾ?
ಅಪ್ಪ, ಅದು ನಮ್ ಸಿದ್ಧಾರ್ಥ.
ಸಿದ್ಧಾರ್ಥ? ಏನಾಯ್ತು ಸಿದ್ಧಾರ್ಥ್ಗೆ?
ಸಿದ್ಧಾರ್ಥ್ಗೇನೂ ಆಗಿಲ್ಲ ಅಪ್ಪ, ನಾವೊಂದು ಎಡವಟ್ ಮಾಡ್ಬಿಟ್ಟಿದೀವಲ್ಲಪ್ಪ.
ಎಡವಟ್ಟು? ಏನ್ ಎಡವಟ್ಟಮ್ಮ? ಏನಮ್ಮ ಹೇಳ್ತಾ ಇದೀಯಾ? ಅಲ್ಲ, ಏನಾದ್ರೂ ಹೆಚ್ಚು ಕಡಿಮೆ ಏನಾನ ಆಯ್ತೇನಮ್ಮ?
ಹೆಚ್ಚು ಕಡಿಮೆ ಏನೂ ಇಲ್ಲಪ್ಪ, ಹೆಚ್ಚು ಕಡಿಮೆ ಮಾಡಿರೋದೆಲ್ಲ ನಾವೇನೆ. ನಾವೊಂದ್ ದೊಡ್ಡ ಹಳ್ಳಕ್ ಬಿದ್ಬಿಟ್ಟಿದೀವಪ್ಪ.
ಹಳ್ಳಕ್ ಬಿದ್ದಿದೀವಿ? ಅಲ್ಲ, ಯಾವ ವಿಚಾರದ ಬಗ್ಗೆ ಹೇಳ್ತಾ ಇದೀಯ ನೀನು?
ಅದೇ ಅಪ್ಪ, ನಮ್ ಸಿದ್ಧಾರ್ಥಕ್ ಮದ್ವೆ ಮಾಡಿದೀವಲ್ಲ ಅದ್ರ ಬಗ್ಗೆ.
ಅದ್ರಲ್ಲೇನಮ್ಮ ಎಡವಟ್ಟಾಗಿರೋದು? ಅಲ್ಲ, ಅಂತ ಒಳ್ಳೆ ಹುಡುಗಿ ನಿಸರ್ಗ. ಅಲ್ಲ, ನಿಸರ್ಗದೇನೋ ಫಾಲ್ಟ್ ಇಲ್ವಲ್ಲ ಇದ್ರಲ್ಲಿ?
ಅಯ್ಯೋ, ಅಲ್ಲೇ ಅಪ್ಪ ಬಂದಿರೋದು. ಆ ಹುಡ್ಗಿ ಜಾತಕ ಒಂಚೂರು ಚೆನ್ನಾಗಿಲ್ವಂತೆ ಅಪ್ಪ.
ಜಾತಕ ಚೆನ್ನಾಗಿಲ್ಲ? ಅಲ್ಲ, ಇಷ್ಟು ದಿನ ಇಲ್ದಿದ್ದು ಇವಾಗ ಏನಕ್ಕೆ ಜಾತಕದ ಬಗ್ಗೆ ಬಂತು?
ಅದು ಮವ, ಯಾಕೋ ಒಂದ್ಸಲಿ ಜಾತಕ ತೋರ್ಸೋಣ ಅಂತ ಅನ್ಸೈತೆ ವಿಮ್ಲನ್ಗೆ. ಅದಕ್ಕೆ ಹೋಗಿದ್ವಿ ಜಾತಕ ತೋರ್ಸ್ಕೊಂಬರೋಣ ಅಂತ. ಅಲ್ಲಿ ಸ್ವಾಮಿಗಳು ಹೇಳಿದ್ರು, ಇವ್ರಿಬ್ರಿಗೂ ಆಗ್ಬರಲ್ಲ, ಸರಿ ಇಲ್ಲ ಅಂತ.
ಅದ್ಯಾವನ್ ಸ್ವಾಮಿನಮ್ಮ ನಿನಗೆ ಇವರಿಬ್ರು ಜಾತಕ ಚಂದಾಗಿಲ್ಲ ಅಂತ ಹೇಳಿದ್ದು? ಅಲ್ಲ, ಮನೆಯಲ್ಲೇ ನೆಟ್ಟಿಗೆ ಜಾತಕ ನೋಡ್ಕೊಳೋ ಅವ್ರು ಇರ್ಬೇಕಾದ್ರೆ ನೀನು ಯಾವ ಸ್ವಾಮಿಗಳ ಹತ್ರ ಹೋಗಿದ್ದಮ್ಮ ಬಿಮ್ಲಾ? ಅಲ್ಲ, ಜಾತಕ ನಾನೇ ಖುದ್ದು ನೋಡಿದ್ದೀನಲ್ಲ, ಎಷ್ಟು ಚೆನ್ನಾಗೈತಿ ಜಾತಕ, ಗಣಗಳು ಗುಣಗಳು ಹೆಸರು ಬಲ ಎಲ್ಲ ಸಖತ್ತಾಗಿ ಬಂದಿತ್ತು.
ಇಲ್ಲಪ್ಪ ಇಲ್ಲ, ಅವರು ದೊಡ್ಡ ಸ್ವಾಮಿಗಳು, ಪಂಡಿತ್ರವ್ರು, ಅವ್ರು ನೋಡಿ ಹೇಳಿದ್ದು. ಏನೋ ಎಡವಟ್ಟು ಆಗ್ಬಿಟ್ಟಿದೆ ಅಪ್ಪ, ಏನಪ್ಪ ಮಾಡೋದು ಇವಾಗ?
ಎಲ್ಲೋ ಮಿಸ್ ಹೊಡಿತಾಯ್ತಲ್ಲ, ಅದ್ ಹೆಂಗ ಜಾತಕ ಚೆನ್ನಾಗಿಲ್ಲ ಅನ್ನೋಕ್ ಸಾಧ್ಯ? ಯಾವ ಜಾತಕ ತಗೊಂಡೋಗಿದ್ರಿ ನೀವು?
ನಿಸರ್ಗ ಮತ್ತೆ ಸಿದ್ಧಾರ್ಥದು.
ಜಾತಕ ನೀನೇ ತಗೊಂಡೋಗಿ ಕೊಟ್ಟ?
ಇಲ್ಲ, ಜಾತಕ ತೆಗೆದು ಅದ್ಗೆ ಕೈ ಕೊಟ್ಟೆ, ನೋಡ್ರಿ ಇದನ್ನ ಭದ್ರವಾಗಿ ಇಟ್ಕೊಳ್ರಿ ಅಂತ. ತಿರ್ಗಿ ಮಾರನೇ ದಿವ್ಸ ಹೋಗಿ ಪಂಡಿತರ ಹತ್ರ ಕೇಳ್ಕೊಂಡ್ ಬಂದ್ವಿ.
ಏನು? ಏನ್ ಹೇಳ್ತಾ ಇರೋದು ನೀನು? ಏನ್ ಪದ್ಮ, ಜಾತಕ ನಿನ್ ಕೈ ಕೊಟ್ಟ ಮೇಲೆ ನೀವು ಅಲ್ಲೋಗಿ ತೋರ್ಸಿದ್ರ? ಅದೇ ಯಾವ್ದಾದ್ರು ಜಾತಕ ತಗೋಬೋಗು.
ಅಯ್ಯೋ ಮಾವ, ಆ ಜಾತಕ ಅಲ್ಲೆಲ್ಲೋ ಇಟ್ಟಿದ್ದೀನಿ, ತಗೋಬರ್ತೀನಿ ಇರ್ರಿ. ಅಯ್ಯೋ, ಈ ಮುದ್ಕ ಇವಾಗೆ ಬಂದು ಒಕ್ಕರ್ಸ್ಕೋಬೇಕಾ? ಏ ಥು, ಇವಾಗ ಏನ್ ಮಾಡೋದು? ಇವಾಗ ಅದೇ ಜಾತಕ ತಗೊಂಡು ಕೊಟ್ಬಿಟ್ರೆ ಈ ಜಾತಕ ಅದ್ಲು ಬದ್ಲು ಮಾಡೋರೆ ಅಂತ ಗೊತ್ತಾಗ್ಬಿಡ್ತೈತೆ ಈ ಮುದ್ಕನಿಗೆ. ಏನನ ಮಾಡಿ ತಪ್ಪಿಸ್ಕೋಬೇಕಲ್ಲ ನಾನು, ಏನ್ ಮಾಡೋದು ಇವಾಗ?
ಪದ್ಮ, ಎಷ್ಟೊತ್ ಬೇಕು ಜಾತಕ ಹುಡ್ಕಕ್ಕೆ? ಬೇಗ ಬಾರಮ್ಮ.
ಮಾವ ಬಂದೆ.
ವಿಮ್ಲಾ, ನೀನೇನು ಭಯ ಪಡ್ಬೇಡಮ್ಮ, ಎಲ್ಲದಕ್ಕೂ ಒಂದ್ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಅಲ್ಲ, ಜಾತಕದಲ್ಲಿ ದೋಷ ಇರೋದಕ್ಕೆ ಸಾಧ್ಯನೇ ಇಲ್ಲ ಬಿಡು. ನಾನು ಒಂದು ಕೆಲ್ಸಲ್ಲಿ ನೀಟಾಗಿ ನೋಡಿದೀನಿ. ಮತ್ತೆ ನಮಗ್ ಗೊತ್ತಿರೋ ಪಂಡಿತರ ಹತ್ರನೇ ತೋರ್ಸಿದೀವಿ ಅಂತೀನಿ. ಅಲ್ಲಮ್ಮ, ನೀನ್ ಯಾಕಮ್ಮ ಇಷ್ಟು ಭಯ ಬೀಳ್ತಿದ್ಯಾ?
ಹಂಗಲ್ಲಪ್ಪ, ನನಗೇನ್ ಆತರ ಅನ್ಸಿರ್ಲಿಲ್ಲ. ಯಾವಾಗ ಈ ಜಾತಕ ತೋರ್ಸದ್ನೋ ಆವಾಗ್ಲಿಂದ ತುಂಬಾ ಭಯ ಆಗ್ತೈತಿ. ಏನಪ್ಪ ಮಾಡ್ಲಿ ನಾನು?
ಅಲ್ಲ, ನನಗೆ ಏನೋ ಡೌಟ್ ಐತೆ, ನೀನ್ ಏನ್ ಅನ್ಕೊಂಬೇಡ. ನನ್ಗೆ ಯಾಕೋ ಪದ್ಮನ್ ಮೇಲೆ ಡೌಟ್ ಅನ್ನಿಸ್ತೈತೆ ವಿಮ್ಲಾ. ಅಲ್ಲ, ಜಾತಕನ ಅವಳ ಕೈಗೆ ಏನ್ ಕೊಡಕ್ ಹೋಗಿದ್ದಮ್ಮ ನೀನು?
ಅವರೇ ಒಂದಿನಕ್ ಮುಂಚೆ ಕೊಟ್ಟಿರ್ರಿ ನನಗೆ ಅಂತ 2-3 ಸಲ ಹೇಳಿದ್ರಪ್ಪ, ಅದಕ್ಕೆ ಕೊಟ್ಬಿಟ್ಟೆ ನಾನು.
ಅಯ್ಯೋ ದಡ್ಡಿ, ಹೋಗಿ ಹೋಗಿ ಜಾತಕ ಅವಳ ಕೈ ಕೊಟ್ಟಿದ್ಯಲ್ಲ, ಸರಿನಾ ನೀನು ಹೇಳು? ಅಲ್ಲ, ಮೊದ್ಲೇ ಕಟ್ಕೊಂಡಿರೋ ಗಂಡನ್ನೋ ಮಾವನ್ನೋ ನೆಟ್ಟಗ್ ನೋಡ್ಕೊಂಡಂಗೆ ಇಲ್ಲೇ ಬಂದು ಕೂತ್ಕೊಂಡವಳೆ ನಾದ್ನಿ ಮನೆಗೆ. ಅಂತವ್ರ ಮೇಲೆಲ್ಲ ನಂಬಿಕೆ ಇಡ್ತೀಯಲ್ಲಮ್ಮ ನೀನು, ನಿನ್ ಮಗ ಸೊಸೆ ಮೇಲೆ ನಂಬಿಕೆ ಇಡ್ದಂಗೆ ನೀನು.
ಅಪ್ಪ ಹಂಗೇನಿಲ್ಲಪ್ಪ, ನನ್ಗೆ ಅವ್ರ ಮೇಲೂ ನಂಬಿಕೆ ಇದೆ. ಆದ್ರೆ ಈ ಜಾತಕ ಸಂಪ್ರದಾಯ ಇದೆಲ್ಲ ನಾವು ಪಾಲಿಸ್ಲೇಬೇಕಲ್ವೇನಪ್ಪ? ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡ್ದಂಗ ಆಗಲ್ವೇನಪ್ಪ?
ಅದೇನಿಲ್ಲ, ಅವ್ರಿಬ್ರು ಚೆನ್ನಾಗಿರ್ತಾರೆ, ನಿನ್ ತಲೆಯಿಂದ ತೆಗ್ದಾಕಿದೆಲ್ಲ ಹೇಳ್ತೀನಿ. ಎಲ್ಲಮ್ಮ ಜಾತಕ ತಗೊಂಬರಮ್ಮ, ಇಲ್ಲಿ ನೋಡ್ತೀನಿ ನಾನು.
ಮಾವ, ಅದು ಎಲ್ಲೋ ಇಟ್ಬಿಟ್ಟಿದ್ದೀನಲ್ಲ ಮಾವ, ಅದ್ ಸಿಗ್ತಾನೆ ಇಲ್ಲ.
ಎಲ್ಲೋ ಇಟ್ಬಿಟ್ಟಿದ್ಯಾ? ಇದೇ ನಿಂಗೆ ಹೇಳ್ತೀಯಾ?
ಅಲ್ಲ, ಎಲ್ಲೋ ಇಟ್ಟಿದ್ದೀನಿ ಅಂದ್ರೆ ಸಿಗುತ್ತೆ. ನೋಡ್ತೀನಿ ನಾನು, ನೋಡಿ ಸಂಜೆ ಅಷ್ಟೊತ್ತಿಗೆ ಹುಡ್ಕೊಡ್ತೀನಿ ಮಾವ.
ಸರಿ ಸರಿ ಆಯ್ತು, ಯಾಕೋ ತಲೆ ನೋತೈತೆ, ಒಂಚೂರು ಚಾಯ್ ಮಾಡ್ಕೊಂಬರೋಗಮ್ಮ.
ಟೀನಾ ಮಾಡ್ಕೊಡ್ತೀನಿ, ಮಾಡ್ಕೊಬರ್ತೀನಿ.
ಸ್ವಲ್ಪ ಸಮಾಧಾನ ಆಗು ವಿಮ್ಲಾ. ನೀನು ನಂಬಕ್ ಹೋಗ್ಬೇಡಮ್ಮ. ಪದ್ಮ ಏನ್ ಅಷ್ಟು ಒಳ್ಳೆ ಮನ್ಸನ್ನೋ ಹೆಂಗ್ಸಲ್ಲಮ್ಮ. ನಾನು ಎಲ್ಲ ಎದ್ದು ಬಿದ್ದು ಬಂದಿರೋನೆ ಅಲ್ವೇ? ಅಲ್ಲ, ಅಷ್ಟು ಒಳ್ಳೆಯವಳಾಗಿದ್ರೆ ನಾನು ನನ್ ಮಗನ್ ಜೊತೆಯಲ್ಲಿ ಅವ್ರ ಮನೇಲೆ ಇರ್ತಿದ್ನಲ್ಲೇನಮ್ಮ. ಬಂದು ಮಗಳ ಜೊತೆ ಇರೋ ಅಂತ ಕರ್ಮ ನನ್ಗೆ ಏನಿತ್ತು ಹೇಳು?
ಯಾಕಪ್ಪ ಹಂಗಂತೀಯ? ಪಾಪ ಅವರು ಒಳ್ಳೆಯವ್ರೆ, ನೀನ್ ಹಂಗೆಲ್ಲ ಮಾತಾಡ್ಬೇಡ. ನೀನ್ ನನ್ ಜೊತೆಗಿರೋ ಅವಕಾಶ ಅವರೇ ಮಾಡ್ಕೊಟ್ಟಿರೋದು ಅಂತ ತಿಳ್ಕೊಂಡಿದ್ದೀನಿ ನಾನು. ನೀವು ಅವ್ರನ್ನೇನು ಅನ್ಬೇಡಿಯಪ್ಪ.
ನೀನು ತುಂಬಾ ಒಳ್ಳೆಯವಳಲ್ವೇನಮ್ಮ, ಅದಕ್ಕೆ ನಿನ್ಗೆಲ್ಲಾರು ಒಳ್ಳೆಯವರು ಒಳ್ಳೆಯವರು ಅಂತ ಅನ್ನಿಸ್ತಾರಷ್ಟೇ.
ಶಿಲ್ಪ, ಅಸೈನ್ಮೆಂಟ್ ಎಲ್ಲ ಕಂಪ್ಲೀಟ್ ಮಾಡಿದ್ಯಾ ಶಿಲ್ಪ? ಹಾ ರತ್ವಿ, ಅಸೈನ್ಮೆಂಟ್ ಎಲ್ಲ ಕಂಪ್ಲೀಟ್ ಮಾಡಿದೀನಿ. ಯಾಕೆ ನನ್ನ ಜ್ಯೋತಿ ಬಂದಿರ್ಲಿಲ್ಲ, ಇವತ್ತು ಬಂದಿದ್ದಾಳ? ಹಾ ಬಂದಿದ್ದಾಳೆ. ಹಾ ಇದ್ದಾಳೆ ಅಲ್ಲಿ, ಕರಿಲ್ಲ? ಅಯ್ಯಪ್ಪ, ಭಯ ಬಿದ್ದೆ. ಥೂ ನಿನ್ನ, ಏನು ನೀನ್ ಹಿಂಗೆ? <laughs> ಹೆಂಗೆ ನಾವು? ಥೂ ನಿನ್ನ, ಹೋಗೆ. ಅಲ್ಲ, ನಿನ್ನೆ ಯಾಕೆ ಆಬ್ಸೆಂಟ್ ಆಗಿದ್ದೆ ನೀನು? ಏನಂತ ಮಹಾಂದಾರಿ ಕೆಲಸ, ಗನಂದಾರಿ ಕೆಲಸ ಇತ್ತು ನಿನ್ಗೆ? ನನಗ ಗನಂದಾರಿ ಕೆಲ್ಸನ ನನ್ ಫಿಯಾನ್ಸಿ ಎಲ್ಲೋ ಕರೆದಿದ್ದ, ಹೋಗಿದ್ದೆ. ಅಬ್ಬಬ್ಬಬ್ಬಬ್ಬಬ್ಬ. ಎಂಗೇಜ್ಮೆಂಟ್ ಆಗಿರೋದಂಗಿರ್ಲಿ, ಏನ್ ಸುತ್ತಾಡ್ತೀರಾ, ಏನ್ ಓಡಾಡ್ತೀರಾ? ಫಸ್ಟ್ ಸ್ಟಡೀಸ್ ಕಡೆ ಗಮನ ಕೊಡು ನೀನು. ಆಯ್ತು ಬಿಡಮ್ಮ, ನಿನ್ನ ಹತ್ರ ಏನು ಪ್ರೇಮ ಪ್ರಣಯ ಪ್ರೀತಿ ಅಂತ ಹೇಳಿದ್ರೆ ಸುಮ್ನೆ ಲಚ್ಚಕ್ ತೆಗಿತೀಯಾ? ಸ್ಟಡೀಸ್ ಏನು ನಡೀತಾ ಐತೆ. ಆತರ ಫೇಲ್ ಅಂತೂ ಆಗಲ್ಲ ಬಿಡು. ಫೇಲ್ ಆಗೋದಲ್ಲ ಕಣೆ, ಟಾಪ್ ಅಲ್ಲಿ ಇರ್ಬೇಕು, ಟಾಪ್ ಅಲ್ಲಿ. ಹ್ಞೂ ಟಾಪ್ ಅಲ್ಲಿ ನೀನ್ ಬತ್ತೀಯ ಬಿಡು, ಟಾಪ್ ಅಲ್ಲಿ. <laughs> ಯಾಕೆ ಅಮ್ಮ ಜ್ಯೋತಿ ಹಂಗ್ ರೇಗಿಸ್ತಾ ಇದೆಯಾ ಶಿಲ್ಪನ್ನ ಇವತ್ತು? ಯಾಕೋ ತುಂಬಾ ಗರಂ ಗರಂ ಕಾಣಿಸ್ತಾ ಇದ್ದಾಳೆ, ಏನೋ ಸಮಥಿಂಗ್ ಆಗೈತೆ. ಏನಾಯ್ತು ಶಿಲ್ಪ?
ಏನಾಗಿಲ್ಲಪ್ಪ, ಏನಾಗುತ್ತೆ ನನಗೆ? ಶಿಲ್ಪ, ನಾನು ಹೇಳೋದೇ ಮರ್ತೋದೆ. ಆಗ್ಲೇ ಒಂದು 10 ಮಿನಿಟ್ಸ್ ಮುಂಚೆ ತ್ರಿಗುಣ್ ಸಿಕ್ಕಿದ್ರು. ಏನು, ತ್ರಿಗುಣ? ಯಾಕೆ, ಏನಂತೆ? ಅಯ್ಯೋ ಅಯ್ಯೋ, ಯಾಕೆ ಹಿಂಗಾಡ್ತಾ ಇದೀಯಾ? ಅವನೇನ ರಾಕ್ಷಸನ? ಅಲ್ಲ, ತ್ರಿಗುಣ್ ಅಂತ ಹೇಳ್ತಿದ್ದಾಗ ಹಿಂಗೆ ಗಾಬರಿ ಆಗ್ತಾ ಇದೀಯಾ, ಏನಾಯ್ತು? ಅಯ್ಯೋ ದೇವ್ರೆ, ನನ್ಗೆ ಏನಕ್ಕಾದ್ರೂ ಈ ಕನ್ಸು ಬಿತ್ತು, ಹಾಳಾದ್ ಕನ್ಸು. ಎಂತ ಕನ್ಸು ಬಿದ್ದೈತೆ ಅಯ್ಯಪ್ಪ, ಥೂ, ನೆನೆಸ್ಕೊಂಡ್ರೆ ಭಯ ಆಗುತ್ತೆ ನನಗೆ. ಇವ್ರ ಮುಂದೆ ನಾನು ನಾರ್ಮಲ್ ಆಗಿರ್ಬೇಕು, ಇಲ್ಲ ಅಂತಂದ್ರೆ ಇವರು ಮತ್ತೆ ಏನಾದ್ರೂ ಆಗೈತಾ ಅಂತ ಸುಮ್ಮನೆ ಕೆದಕ್ತಾ ಇರ್ತಾರೆ. ಹಲೋ ಮೇಡಮ್, ಏನಿದು ಹಿಂಗೆ ಸ್ಟ್ಯಾಚು ಆಗಿದ್ದೀರಾ? ಹೇಳ್ರಿ ಏನಾದ್ರು. ಏನಿಲ್ಲ ಕಣಣ್ಣ, ನಾನ್ ನಡೀರಿ, ಕ್ಲಾಸ್ ಟೈಮ್ ಆಗುತ್ತೆ, ಮತ್ತೆ ಇಲ್ಲ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ. ತ್ರಿಗುಣ್, ತ್ರಿಗುಣ್, ಇಲ್ಲಿ.
ಓ ಹಲೋ ಜ್ಯೋತಿ ಅವರೇ.
ಯಾಕೆ ಹಂಗ್ ಕರೀತಾ ಇದೀಯಾ? ನಡಿಯ, ಕ್ಲಾಸ್ ಹೋಗೋಣ.
ಗುಡ್ ಮಾರ್ನಿಂಗ್ ಶಿಲ್ಪಾ ಅವರೇ.
Good morning, good morning. ಏ ಬಾರೆ ಜ್ಯೋತಿ, ಬಾರೆ ಹೋಗೋಣ. ಇದೇನೇ ಇದು ಡಬಲ್ ಡಬಲ್ ವರ್ಷನ್? ಹೇಳೋದನ್ನ ಹೇಳ್ತಾನೆ ಇದೆಯಾ? ಏನಾಯ್ತೆ ನಿನ್ಗೆ? ಈ ನಿಮ್ಮ ಅಜ್ಜಿ ಬತ್ತೀಯಾ ಇಲ್ವಾ ಅಷ್ಟೇಳು ನನ್ಗೆ.
ಶಿಲ್ಪಾ ಅವರೇ.
ದೇವ್ರೇ, ಥು, ಮತ್ತೆ ಕರೀತಾವನೆ. ಅಲ್ಲ, ಇದು ನನ್ ಕನ್ಸೇನೆ ತಾನೆ? ನನ್ ನಿಜವಾಗ್ಲೂ ಕನ್ಸೆ ಬಿದ್ದಿತ್ತಾ ಇಲ್ಲ ಏನಾದ್ರೂ ನಿಜವಾಗ್ಲೂ ನಡೆದಿತ್ತಾ? ಏನು ಕನ್ಸ? ಏ ಏನಿಲ್ಲ, ಸುಮ್ಮನಿರ ನೀನು. ಹೇಳಿ ತ್ರಿಗುಣ್.
ಆಕ್ಚುಲಿ ನನಗೆ ನಿಮ್ದು ನೋಟ್ಸ್ ಬೇಕಾಗಿತ್ತು, ಪ್ಲೀಸ್ ಕೊಡಕ್ಕಾಗುತ್ತಾ?
ನೋಟ್ಸಾ? ಇಲ್ಲಪ್ಪ, ನನ್ನ ಹತ್ರ ಯಾವ ನೋಟ್ಸು ಇಲ್ಲ.
ಅಲ್ಲ ರೀ, ನೀವು ಮೇಂಟೈನ್ ಮಾಡ್ತಾ ಇದ್ರಲ್ಲ ಆ ನೋಟ್ಸು. ಆಕ್ಚುಲಿ ನಾನು ನೆನ್ನೆ ನೋಡ್ದೆ ನಿಮ್ ನೋಟ್ಸ್, ನಿಮ್ ಡೆಸ್ಕ್ ಮೇಲೆ ಇಟ್ಟು ಹೋಗಿದ್ರಲ್ಲ ಹೊರಗಡೆ, ಅವಾಗ ಚೆಕ್ ಮಾಡ್ದೆ ನಾನು.
ಏನು, ನನ್ನ ನೋಟ್ಸ್ ಚೆಕ್ ಮಾಡಿದ್ರ ನೀವು?
ಅರೆ ಸಾರಿ ಫಾರ್ that. ಅಂದ್ರೆ ನಾನು ಅಲ್ಲಿ ಪಕ್ಕದಲ್ಲಿತ್ತಲ್ಲ ಅಂತ ನೋಡ್ದೆ, ಯಾರ್ದಿದು ನೋಟ್ಬುಕ್ ಅಂತ, ನಿಮ್ದೇ ಆಗಿತ್ತು. ತುಂಬಾ ಚೆನ್ನಾಗಿ ಬರ್ದಿದ್ದೀರಿ, ಪಾಯಿಂಟ್ಸ್ ಅಂತೂ ತುಂಬಾ ಚೆನ್ನಾಗಿ ಮೆನ್ಷನ್ ಮಾಡಿದೀರಾ. ಪ್ಲೀಸ್ ನಂಗೆ ಒಂದಿನದ ಮಟ್ಟಿಗೆ ನಿಮ್ದು ನೋಟ್ಬುಕ್ ಕೊಡಕ್ಕಾಗುತ್ತೇನ್ರಿ?
ನೋಟ್ಬುಕ್ ಇಲ್ಲಪ್ಪ, ಸಾರಿ ಸಾರಿ ತ್ರಿಗುಣ್, ಇವಾಗ ನನಗೆ ನಾನು ನೋಟ್ಬುಕ್ ತಂದು ಇಲ್ಲ. ಸಾರಿ ಸಾರಿ ಫಾರ್ that. ಏ ಜ್ಯೋತಿ, ಬಾರೆ ಬೇಗ ಬಾ, ಬೇಗ. ಪೃಥ್ವಿ, ಬೇಗ ಬಾ ನೀನು. ಅಯ್ಯಯ್ಯ, ಇವಳೆ ನಿಂಗೆ ಓಡೋಗ್ಬಿಟ್ಲು. ಏನಾಯ್ತು ಇವಳಿಗೆ?
ಅಲ್ಲ ಏನಾಯ್ತು ಜ್ಯೋತಿ ಅವರೇ? ಯಾಕೆ ಶಿಲ್ಪಾ ಅವರು ಒಂಥರ ಇದಾರೆ? ಯಾಕೆ ನನ್ನ ಸರಿಯಾಗಿ ಮಾತು ಆಡಿಸ್ಲಿಲ್ಲ? ಅಲ್ಲ ಆಕ್ಚುಲಿ ಅವ್ರ ಹತ್ರ ನೋಟ್ಸ್ ಇದೆ ನನಗೆ ಗೊತ್ತು, ಯಾಕೆ ಕೊಡೋದಕ್ಕೆ ನಿರಾಕರಿಸಿದವರು? ಏನಾಯ್ತು ಒಂದ್ಸಲ ತಿಳ್ಕೊಳ್ಳಿ ಪ್ಲೀಸ್.
ಓಕೆ ತ್ರಿಗುಣ್, ನೋಡ್ತೀನಿ. ಅಲ್ಲ ಏನೇ ಆಯ್ತು ನಿನಗೆ? ಒಂದೇ ಸಮ ಓಡ್ ಬಂದ್ಬಿಟ್ಟಲ್ಲ, ಏನಾಯ್ತು, ಯಾಕೆ? ಇವಾಗ ನನ್ಗೆ ಯಾಕೆ ಏನು ಎತ್ತ ಅಂತ ಏನು ಕೇಳ್ಬೇಡ. ಇನ್ನೊಂದ್ಸಲ ತ್ರಿಗುಣ್ ಏನಾದ್ರು ಬಂದು ಆ ಶಿಲ್ಪನ ಹತ್ರ ನೋಟ್ಸ್ ಕೊಡು, ಅದ್ ಕೊಡು, ಇದ್ ಕೊಡು ಅಂತಂದ್ರೆ ಹೇಳ್ಬಿಡು ಅವಳು ಕೊಡಲ್ಲ ಅಂತ, ಗೊತ್ತಾಯ್ತಾ? ತುಂಬಾ ಕೊಬ್ಬು ಕಣೆ ನಿನ್ಗೆ. ಅಲ್ಲ, ತ್ರಿಗುಣ್ ಅಂತ ವ್ಯಕ್ತಿ ಬಂದು ನಿನ್ನ ಹತ್ರ ನೋಟ್ಸ್ ಕೇಳ್ತಾವನೆ ಅಂತ ಜಾಸ್ತಿ ಇದು ಮಾಡ್ತಾ ಇದೆಯಲ್ಲ, ಜಾಸ್ತಿ ಸ್ಕೋಪ್ ಕೊಟ್ಕೋತಾ ಇದೆಯಲ್ಲ ನೀನು. ಅವ್ನ ನೋಟ್ಸ್ ಎಷ್ಟು ನೀಟಾಗಿರುತ್ತೆ ಗೊತ್ತಾ? ಅವ್ನ ನೋಟ್ಸ್ ಮುಂದೆ ನಿನ್ ನೋಟ್ಸ್ ಯಾವ ಲೆಕ್ಕ? ಹೌದಾ? ಹಂಗಿದ್ರೆ ನೀನೇ ನಿನ್ ನೋಟ್ಸ್ ತಗೊಂಡೋಗ ಅವ್ನು ಕೊಡೋಗು. ಅವನು ನನ್ನ ನೋಟ್ಸ್ ಕೇಳಿದ್ದು, ನಿನ್ ನೋಟ್ಸ್ ಅಲ್ಲ. ಫಸ್ಟ್ ಆಫ್ ಆಲ್ ನನ್ನ ನೋಟ್ಸ್ ಅವನು ಕೊಡೋದು ಇಲ್ಲ, ಅವ್ನ ನೋಟ್ಸ್ ನನಗೆ ನೋಡೋ ಅವಶ್ಯಕತೆನೂ ಇಲ್ಲ. ಅವನ ಬಗ್ಗೆ ಏನು ಮಾತಾಡಂಗಿಲ್ಲ ನೀವ್ ಯಾರನ್ನು, ಗೊತ್ತಾಯ್ತಾ? ಅಲ್ಲ ನಿನ್ಗೇನೇ ಆಯ್ತು? ಏನಾಯ್ತು ಶಿಲ್ಪ? ಅಲ್ಲ ತ್ರಿಗುಣ್ ಬಗ್ಗೆ ನಾನು ನಿನ್ಗೆಲ್ಲ ಮಾತಾಡ್ತಾ ಇರೋದು. ಪಾಪ ನಮ್ ಕ್ಲಾಸ್ಗೆಲ್ಲ ಒಳ್ಳೆ ಹುಡುಗ ಅವನೊಬ್ಬನೇ ಇರೋದು. ಏ ಅವನ್ ಯಾವ ಸೀಮೆ ಒಳ್ಳೆ ಹುಡುಗ, ಸುಮ್ಮನೆ ಇರೇ, ನೀನು ಗೊತ್ತಿಲ್ಲ. ಅವನು ಹಾ, ಅವನು ಏನು ಅದೇನಾದ್ರೂ ಹೇಳೋದು ಹೇಳ್ತೀಯ, ಪೂರ್ತಿ ಹೇಳೋದಿಲ್ಲ ನೋಡಿ ನೀನು. ಇವಾಗ ಏನು ಬೇಡ, ಅವನ ಬಗ್ಗೆ ಮಾತಾಡೋದೇ ಬೇಡ ಪ್ಲೀಸ್. ಕೈ ಮುಗಿತೀನಿ ನಿಮ್ಗೆ. ಏನೇ ಏನೇ ಆಗ್ಲಿ ಅವನ ಬಗ್ಗೆ ಏನು ಮಾತಾಡಂಗಿಲ್ಲ ಅಷ್ಟೇ. ಇವಳೊಂಥರ ಹುಚ್ಚಿ ಕಣೆ, ನೆನ್ನೆ ಎಲ್ಲ ಅವನ ಹತ್ರ ಮಾತಾಡ್ಕೊಂಡು ಚೆನ್ನಾಗೇ ಇದ್ಲು. ಆಗ್ಲೇ ಏನಾಗ್ಬಿಡ್ತಾ ಇವಳು.
ಪರವಾಗಿಲ್ಲ ಬಿಡಿ, ಮತ್ತೆ ಮತ್ತೆ ಅವ್ರನ್ನೇನ್ ನೋಟ್ಸ್ ಏನ್ ಕೇಳ್ಬಿಡಿ. ಆಕ್ಚುಲಿ ನನ್ನ ನೋಟ್ಸ್ ನಾನು ಚೆನ್ನಾಗಿ ಮೇಂಟೈನ್ ಮಾಡಿದ್ದೀನಿ. ನಾನು ನೋಡಿದ್ನಲ್ಲ ನೋಟ್ಸ್ ಅವ್ರದ್ದು, ಅದಕ್ಕೆ ಸ್ವಲ್ಪ ಇಷ್ಟ ಆಯ್ತು. ಅವ್ರದ್ದು ಪ್ಯಾಟರ್ನ್ ಅವ್ರು ಬರ್ದಿರೋದು ಚೆನ್ನಾಗಿ ಇಷ್ಟ ಆಯ್ತು. ಹಂಗಾಗಿ don't worry about that. ನೀವೇನ್ ಕೇಳಕ್ ಹೋಗ್ಬಿಡ್ರಿ ಅವಳನ್ನ.
ಇಲ್ಲ ಬಿಡಿ, ಅವಳ ನೋಟ್ಸ್ ಏನು ಕೇಳೋದೇನಿಲ್ಲ. ನೀವು ನೋಟ್ಸ್ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ತೀರಾ ತ್ರಿಗುಣ್. ಅದ್ರಲ್ಲಿ ಏನು ಅವಳ ನೋಟ್ಸ್ ಕೇಳೋ ಅಂತ ಇದೇನಿರ್ಲಿಲ್ಲಪ್ಪ ನಿಮ್ಗೆ.
ಇಲ್ಲ, ಆಕ್ಸಿಡೆಂಟಲಿ ನೋಡಿದ್ನಲ್ಲ ನಿನ್ನೆ, ಒಂಥರ ಚೆನ್ನಾಗ್ ಅನ್ನಿಸ್ತು, ಅದಕ್ಕೆ ಕೇಳ್ದೆ ಅಷ್ಟೇ. ಒಂದ್ಸಲ ರೆಫರ್ ಮಾಡಿ ಕೊಡೋಣ ಅಂತ. ಅವರು ಇಗ್ನೋರ್ ಮಾಡ್ತಾ ಇದಾರೆ ಅಂತ ಅಂದ್ರೆ ಏನ್ ಕೇಳೋದೇನ್ ಬೇಡ ಬಿಡಿ.
ಸರಿ ಸರಿ ಆಯ್ತು. ನಮಸ್ತೆ ಗೆಳೆಯರೇ, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಮತ್ತೆ ನಿಮ್ಗೆ ಏನಾದರೂ ಅನಿಸಿಕೆಗಳಿದ್ರೆ ದಯವಿಟ್ಟು ಶೇರ್ ಮಾಡಿ. ಮತ್ತೆ ಸಬ್ಸ್ಕ್ರೈಬ್ ಮಾಡಿ ನೋಡಿ ವಿಡಿಯೋಸ್ನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಾವು ಮಾಡ್ತಾ ಇರೋ ವಿಡಿಯೋಸ್ ಯಾವ ಥರ ಬಂದಿದೆ ಅಂತ ತಿಳ್ಕೊಳೋದಕ್ಕೋಸ್ಕರನೇ ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ. ಕಮೆಂಟ್ ಮಾಡಿ ಅಂತ. ಧನ್ಯವಾದಗಳು.